ಹಣಕಾಸು ಸಚಿವರು ರಾಜ್ಯದ ಕಡೆಯಿಂದ ನಾವು ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂತಹ ಕೇಂದ್ರ ಸರ್ಕಾರದ ತೆರಿಗೆಯ ಪಾಲಿನಲ್ಲಿ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಯಾವುದೂ ಹಣ ನಾವು ಬಾಕಿ ಇಟ್ಕೊಂಡಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿರೋದು ಮಾಧ್ಯಮದ ಮುಖಾಂತರ ನಾವು ಸಹ ಗಮನಿಸಿದ್ದೇವೆ. ಇದು ಹೇಗಿದೆ ಅಂತ ಹೇಳಿದ್ರೆ, ಏನು ಕನ್ವಿನ್ಸ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕನ್ಫ್ಯೂಸ್ ಆದರೂ ಮಾಡಿ ಅಂತ ಒಂದು ಗಾದೆ ಮಾತಿದೆ ಇಂಗ್ಲೀಷಲ್ಲಿ, if you can't convince then confuse ಅಂತ. ಹಂಗೆ ಜನಗಳಿಗೆ ಇವರು ಅನ್ಯಾಯ ಮಾಡಿರೋದು ಅಲ್ಲದೆ ಅನ್ಯಾಯ ಮಾಡಿರೋದನ್ನ ಮುಚ್ಚಾಕೋದಕ್ಕೋಸ್ಕರ ಸತ್ಯವನ್ನ ಮರೆಮಾಚುವಂತ ಪ್ರಯತ್ನನೂ ಮಾಡ್ತಾ ಇದ್ದಾರೆ. ಅವರು ಏನೆಲ್ಲ ವಿಷಯಗಳನ್ನ ನಿನ್ನೆ ಹೇಳಿದ್ದಾರೆ, ವಾಸ್ತವಾಂಶ ಏನು ಅನ್ನೋದನ್ನ ತಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ಮೊದಲನೇ ವಿಷಯ, ಕೇಂದ್ರ ಹಣಕಾಸು ಸಚಿವರು ಹೇಳಿರೋದು, ಈ 2020-21ನೇ ವರ್ಷಕ್ಕೆ ಹಣಕಾಸು ಆಯೋಗದವರು ಏನು ಶಿಫಾರಸು ಮಾಡಿದ್ರು ಅದು ಫೈನಲ್ ರಿಪೋರ್ಟ್ ಅಲ್ಲಿ ಬಂದಿಲ್ಲ ಅಂತ ಒಂದು ಮಾತು ಹೇಳಿದ್ದಾರೆ. ಈ 2020-21ನೇ ಸಾಲಿಗೆ ಹಣಕಾಸು ಆಯೋಗದವರು ಒಂದು ವರ್ಷಕ್ಕೆ ಒಂದು ವರದಿಯನ್ನ ಕೊಟ್ಟರು. ಯಾಕೆ ಕೊಟ್ಟರು ಅಂದ್ರೆ, ಅವ್ರಿಗೆ ಅವ್ರದ್ದು ಸಂಪೂರ್ಣ ವರದಿ ತಯಾರಾಗಿರ್ಲಿಲ್ಲ. 2021-2021ನೇ ಸಾಲಿಗೆ ಆ ಒಂದು ವರ್ಷಕ್ಕೆ ಸೀಮಿತವಾಗಿ ಒಂದು ವರದಿಯನ್ನ ತಯಾರು ಮಾಡಿ ಕೊಟ್ಟರು. ಸೊ ನೀವು ಇದರಲ್ಲಿ ಎಲ್ಲ ಓದಿದ್ರೆ ಅದರಲ್ಲಿ ಕ್ಲಿಯರ್ ಆಗಿದೆ, 2020-21ನೇ ವರ್ಷಕ್ಕೆ ಈ ವರದಿನೇ ಅಂತಿಮ ವರದಿ, ಇದಕ್ಕೂ ಮುಂದಿನ ವರದಿಗೂ ಏನು ಸಂಬಂಧ ಇಲ್ಲ. ಈಗ ನೀವು ನೋಡಿದ್ರೆ report for the year 2021 ಅಂತ ಹೇಳುತ್ತೆ ಬಿಟ್ರೆ ಇದು ಎಲ್ಲೂ ಕೂಡ ಇಂಟ್ರಿಮ್ ರಿಪೋರ್ಟು, ಫೈನಲ್ ರಿಪೋರ್ಟು ಯಾವುದೂ ಇಲ್ಲ. This is final for the year 2020-21. ಹಾಗೆ ನೀವು ಅವ್ರದ್ದು ಮುಂದಿನ ವರದಿ ನೋಡಿದ್ರೆ ಅದು 2021ರಿಂದ ಹಿಡಿದು 26ನೇ ವರ್ಷದವರೆಗೆ ಮಾತ್ರ ನೆಕ್ಸ್ಟ್ ರಿಪೋರ್ಟ್ ಅವರು ಕೊಟ್ಟಿದ್ದಾರೆ. ಅದು ಆವತ್ತಿನ ಕಾಲಕ್ಕೆ ಫೈನಲ್ ರಿಪೋರ್ಟ್. ಈ ರಿಪೋರ್ಟ್ ಅಲ್ಲಿ ಅವರು ಏನು ಹೇಳ್ತಾರೆ ಅಂದ್ರೆ, 2019-20 14ನೇ ಹಣಕಾಸು ಆಯೋಗದ ಕೊನೆ ವರ್ಷ 19-20. ಆ ವರ್ಷ ಎಷ್ಟು ಬಂದಿತ್ತು ರಾಜ್ಯಗಳಿಗೆ ಕೇಂದ್ರದ ತೆರಿಗೆಯಲ್ಲಿ ಪಾಲು, ಅದಕ್ಕಿಂತ ಮುಂದಿನ ವರ್ಷ ಕಡಿಮೆ ಬರಬಾರ್ದಲ್ಲ. 19-20ಯಲ್ಲಿ ಎಷ್ಟು ಬಂದಿತ್ತು, 20-21 ಅಲ್ಲಿ ಅದಕ್ಕಿಂತ ಕಡಿಮೆ ಬರಬಾರ್ದು. ಕನಿಷ್ಠ ಅವ್ರು ಏನ್ ಹೇಳ್ತಾರೆ ಫೈನಾನ್ಸ್ ಕಮಿಷನ್ ಅವರು, ಇಂಗ್ಲಿಷ್ದು ನಾನು ತಮಗೆ ಓದ್ತೇನೆ, ಆಮೇಲೆ ಅದನ್ನ ಹೇಳ್ತೇನೆ ತಮಗೆ. We believe that during 2020-21 no state should, as a result of our recommendation, get less than the total amount received in the year 1920. ನಮ್ಮ ಶಿಫಾರಸ್ಸಿನಿಂದ ಯಾವುದೇ ರಾಜ್ಯಕ್ಕೆ 19-20ರಲ್ಲಿ ಎಷ್ಟು ಹಣ ಬಂದಿತ್ತು ಅದಕ್ಕಿಂತ ಕಡಿಮೆ ಹಣ 20-21ರಲ್ಲಿ ಬರಬಾರದು. ಇಂಗ್ಲಿಷಲ್ಲಿ ರಿಪೀಟ್ ಮಾಡ್ತೇನೆ. We believe that during 2020-21 no state should, as a result of our recommendation, get less than the total amount received in 2019-20. ಸ್ಪಷ್ಟ ಅಂತ ಅನ್ಕೊಳ್ತೇನೆ. ಇದರಲ್ಲಿ ಏನಾದ್ರೂ ಕನ್ಫ್ಯೂಷನ್ ಇದೆಯಾ? 19-20ರಲ್ಲಿ ಎಷ್ಟು ಬಂದಿದೆ, ನಮ್ಮ ರೆಕಮೆಂಡೇಶನ್ ಇಂದ 20-21ರಲ್ಲಿ ಕಡಿಮೆ ಬರಬಾರದು. ಸೊ ಅವ್ರು ಏನ್ ಮಾಡಿದ್ರು, 19-20ರಲ್ಲಿ ಕರ್ನಾಟಕಕ್ಕೆ ಎಷ್ಟು ಬಂದಿತ್ತು ಅಂತ ಲೆಕ್ಕ ಹಾಕಿದ್ರು. 20-21ನೇ ಸಾಲಿನಲ್ಲಿ ಅವ್ರ ರೆಕಮೆಂಡೇಶನ್ ಪ್ರಕಾರ ಎಷ್ಟು ಬರುತ್ತೆ ಅಂತ ಲೆಕ್ಕ ಹಾಕಿದ್ರು. ಎರಡರಿಂದ ನೋಡಿದಾಗ ಕರ್ನಾಟಕಕ್ಕೆ 5,495 ಕೋಟಿ ಕಡಿಮೆ ಆಗ್ತಾ ಇದೆ. ಎಲ್ಲ ರಾಜ್ಯಗಳಿಗೆ ಜಾಸ್ತಿ ಆದ್ರೆ ಕರ್ನಾಟಕಕ್ಕೆ 5,495 ಕೋಟಿ ಕೇಂದ್ರದಿಂದ ಬರುವಂತ ಹಣ ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಕರ್ನಾಟಕಕ್ಕೆ ಹೇಳ್ತೇನೆ, ಹಳೇದ ಅಥವಾ ಈಗ ಹೇಳಿದ್ದೆ ಹೇಳ್ಬೇಕಾ? ಇಂಗ್ಲಿಷಲ್ಲಿ ಓದ್ಬಿಡ್ತೇನೆ, ಆಮೇಲೆ ಕನ್ನಡದಲ್ಲಿ ಹೇಳ್ತೇನೆ.